Sector 7 ಇದು 40-60 line, site number 1960. ಪಕ್ಕ ಕಮರ್ಷಿಯಲ್ ಸೈಟ್, 80 ಫೀಟ್ ರೋಡ್ ಇದು. ಇದು 1961 ಸೈಟ್ ನಂಬರ್ ಇದು. 40-60 line commercial site, 80 feet road ಇದು. 80 ಫೀಟ್ ಒಳಗಡೆ 1961 ಸೈಟ್ ನಂಬರ್. ಇದು 1962 40-60 commercial site, 80 feet road ಇದು. ಇದು 1963 0 number, 1963 40-60 site number. ಎಲ್ಲ ರೆಡಿ ಮಾಡ್ತಾ ಇದ್ದಾರೆ ಕೆಲಸ ಎಲ್ಲ. 1964. ಇದು 1965 site number, 80 feet road ಇದು. ಆ ಕಡೆನೂ ಬರ್ತಿದ್ದಾರೆ ಸೈಟ್ ನಂಬರು, ಎರಡು ಕಡೆ ನಂಬರ್ ಬರ್ತಿದ್ದಾರೆ. ಸೈಟ್ ನಂಬರ್ 28, ಸೆಕ್ಟರ್ 7. ಇದು ಸ್ಟಾರ್ಟಿಂಗ್ ಪಾಯಿಂಟ್. ಅಲ್ಲಿ ನಾನು ಇನ್ನೊಂದು ವಿಡಿಯೋದಲ್ಲಿ ಇದೆ ಅದು. ಇದು ಈ ಕಡೆ ವಾಪಸ್ ಬರ್ತಾರೆ ವಿಡಿಯೋ. ಸೈಟ್ ನಂಬರ್ 27, 26 ಹಿಂಗೇ ಹೋಗುತ್ತೆ, ನಂಬರ್ ಡೌನ್ ಆಗುತ್ತೆ. 80 ಫೀಟ್ ಕಮರ್ಷಿಯಲ್ ಸೈಟ್ ಇದೆಲ್ಲ. ಸೈಟ್ ನಂಬರ್ ಎಲ್ಲ ಬರ್ತಿದೆ 40-60. ಪಕ್ಕ ಕಮರ್ಷಿಯಲ್ ಕಾಂಪ್ಲೆಕ್ಸ್ ಕಟ್ಬೋದು ಆರಾಮಾಗಿ ನೀಟಾಗಿ 40-60ಯಲ್ಲಿ. ಇದು ಏ ಪ್ರಾಪರ್ಟಿ ಏನು ಮಾಡ್ತಾರೋ ಗೊತ್ತಿಲ್ಲ. 2 ಎಕರೆ ಇದೆ. ಇಲ್ಲಿ ಗಿಡಗಳೆಲ್ಲ ಹಾಕೋದಕ್ಕೆ ರೆಡಿ ಆಗ್ತಾಯಿದೆ. ಗಿಡಗಳು ಸೈಡ್ ಸೈಡ್ ಗಿಡಗಳು. 2 ಎಕರೆ ಇದೆ ಇದು. ಏನು ಕಾಂಪ್ಲೆಕ್ಸ್ ಗಿಂಪ್ಲೆಕ್ಸ್ ಕಟ್ತಾರೆ ಮುಂದಕ್ಕೆ, BDA complex ಸರಿಯಾಗಿ. 4 ರೂಪಾಯಿ HS ಎಲ್ಲ ಇದೆ BDA complex ಅದರ Shivaram Karanth BDA complex. ಇದೆಲ್ಲ 80 ಫೀಟ್ ರೋಡು, 40-60 ಲೈನ್ ಇದೆಲ್ಲ. ಎಲ್ಲ ಹುಡುಗರೆಲ್ಲ ಬ್ಯಾಟ್ ಮಾಡ್ತಾರೆ ಕ್ರಿಕೆಟ್. ಖಾಲಿ ಗ್ರೌಂಡ್ ಇದೆಯಲ್ಲ ಅದು ಹೋಗ್ತಾ ಇರೋದು ಇದಕ್ಕೆ ಹೋಗುತ್ತೆ, MS ಪಾಳ್ಯಕ್ಕೆ ಹೋಗುತ್ತೆ. MS Palya, Yelahanka, Lakshmi Prakash. ಇದು ಚಿಕ್ಕಬಾಣ ರೂಟ್ ಅದು. ಸ್ಕೂಟ್ರ್ ಬರ್ತಾ ಇರೋದು ಚಿಕ್ಕಬಾಣ ರೂಟ್ ಅದಲ್ಲ, ಚಿಕ್ಕಬಾಣವಾರದಿಂದ ಬರ್ತಾ ಇರೋದು. ಈ ಕಾರ್ ಹೋಗ್ತಾ ಇರೋದು ಚಿಕ್ಕಬಾಣಾವರ ರೂಟ್ ಇದು. ಚಿಕ್ಕಬಾಣಾವರ, ಹೆಸರುಘಟ್ಟ ಅಲ್ಲಿಗೆ ಹೋಗುತ್ತೆ. ಇದು 100 ಫೀಟ್, ಅದು 80 ಫೀಟ್ ರೋಡ್ ಇದು. ಇಲ್ಲಿ ಕಮರ್ಷಿಯಲ್ ಇದು. ರೋಡೆಲ್ಲ ಹೊಡೆದಾಕ್ತಾರೆ ಇದೆಲ್ಲ ಮುಂದಕ್ಕೆ. ರೋಡೆಲ್ಲ ಹೊಡೆದಾಕ್ತಾರೆ ಇದೆಲ್ಲ. ಹೊಡೆದಾಕಿ ಇದು ಮಾಡಿ ಈ ರೋಡ್ ಅಗಲ ಮಾಡ್ತಾರೆ. 100 ಫೀಟ್ 80 ಫೀಟ್ ರೋಡಲ್ಲಿ ಎಲ್ಲ ಮನೆಗೆಲ್ಲ ಕಟ್ಕೊಂಡ್ಬಿಟ್ಟಿದ್ದಾರಲ್ಲ, ಎಲ್ಲ ಹೊಡೆದಾಕ್ತಾರೆ. ಎಲ್ಲ ಅಂಗಡಿಗಳೆಲ್ಲ ಹೋಗುತ್ತೆ, ಇವೆಲ್ಲ ಹೋಗುತ್ತೆ.